ಸಂತೋಷ ಖುಷಿ ಮ್ಯಾಗ ಇದ್ವಿ. ನಡು ಒಂದು ಕೈ ಘಟನೆ ಆಗಿಬಿಡ್ತು. ನನ್ನ ಮಗ ಅಚಾನಕ ಐದನೇಂತೆ ಕ್ಲಾಸಿಗಿದ್ದ ತೀರ್ಕೊಂಡ. ತೀರ್ಕೊಂಡ ಹೊತ್ತಿನಾಗ ನಾವೆಲ್ಲ ದುಃಖದಾಗಿದ್ದೀವಿ. ಭಂಡಾರ ಬುಕ್ಕಿಂಗ್ ಆಗಿದ್ದವು, ಹದಿನೈದು ದಿನ ಆಯಿತು, ಒಂದು ಎರಡು ಮೂರು ಕ್ಯಾನ್ಸಲ್ ಮಾಡಿದ್ವಿ. ತಮ್ಮ ಇನ್ನು ಕುಂಡೋದು ಬೇಡ, ಭಂಡಾರದಾಗ ಬೆಳೆದಿದ್ವಿ. ಅವ ಭಗವಂತ ಏನು ಮಾಡ್ತಾನೆ ಮಾಡ್ತಾನೆ ಅವನ ಇಚ್ಛ ನಡಿ ಅಂತ ಹೇಳಿದ್ ಮತ್ತೆ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಮಿಸ್ಸಸ್ ಅರಟಾಳ ಕಲ್ಮೇಶ್ ಅವರ ಅಕ್ಕನ ಮಗಳು, ಹಿಂಗೆಲ್ಲ ಸಂಬಂಧಿಕಾಗಿ ಮದುವೆ ಆಯ್ತಲ್ಲ. ಮದುವೆ ಆದ ನಂತರ ಕಲ್ಮೇಶ್ ಅಂದ, ಏನಪ್ಪ ಹುಡುಗಿದ್ದ ಚಲೋ ಅಂತೇಳಿ ಇಡೀ ಹಾಲ್ ಮತದೊಳಗೆ ಎಷ್ಟು ಜನ ಕಲಾಗಾರದಾರ ಎಲ್ಲರೂ ನನ್ನ ಮನೆಗೆ ಬಂದು ದುಃಖದಾಗ ಪಾಲ್ಗೊಂಡ್ರು ಸರ್. ಏನ ನನ್ನ ನಡೆ ನುಡಿ ಆಚಾರ ವಿಚಾರಗಳನ್ನು ನೋಡಿ ಅವ್ರು ಏನು ಮಾಡಿದ್ರು, ಗಂಟೆಸರಿಗೆ ಹಿಂಗೆ ಆಗಬಾರ್ದಾಗಿತ್ತು, ಇಡೀ ಎಲ್ಲ ಹಾಲ್ ಮತನ ಇಲ್ಲಿ ಇಲ್ಲೇ ಬಂದು ಇಳ್ದತೆ ಅನ್ಬೇಕು, ಎಲ್ಲರೂ ಬಂದು ಭೇಟಿ ಆದ ಹೊತ್ತಿನೊಳಗೆ ಒಂದು ವರ್ಷ ಹೋಗೋದ್ರೊಳಗೆ ನಾನು ಅಮೋಘಸಿದ್ಧ ಮಠಕ್ಕೆ ಹೋಗಿದ್ದೆ. ಅಮೋಘಸಿದ್ಧ ಮಠಕ್ಕೆ ಹೋದ ದೇವ್ರಿಗೆ ಹೋಗಿ ತಲೆಗಿಳಿದು ಬರ್ತಿದ್ವಿ. ನಮ್ಮ ಮಿಸ್ಸಸ್ ತಮ್ಮಂದು ಕುಬಸ ಕಾರ್ಯಕ್ರಮ ಇತ್ತು, ಹೆಸರಿಡು ಕಾರ್ಯಕ್ರಮ ಮಾಡಿದ್ರು. ಹುಡುಗಂದ ಹೆಸರಿಟ್ಟು ಮ್ಯಾಲೆ ಜಡಿ ತಕ್ಕೊಂಡು ತಳಗೆ ಬಂದಿವಿ. ಅವಧೂತ ಸಿದ್ಧ ಮಹಾರಾಜರ ಅದ ಪಟ್ಟನ್ನು ಕಟ್ಟಿದ್ರು ಸರ್. ಅವಧೂತ ಸಿದ್ಧ ಮಹಾರಾಜರು ವೇದಿಕೆ ಮೇಲಿದ್ರು. ನಾ ತಲೆಗಿಳಿದು ಬಂದು ನಮಸ್ಕಾರ ಮಾಡಿದ್ನಿ. ಅವಧೂತ ಸಿದ್ಧ ಮಹಾರಾಜರ ಲಕ್ಷ ನಮ್ಮ ಮಿಸ್ಸಸ್ ಕಡೆ ಹೋಗಿಬಿಡ್ತು. ಮಿಸ್ಸಸ್ ಕಡೆ ಹೋಯ್ತು, ಅಳ್ಕೋತ ಕೂತಿದ್ರು ಇವ್ರ, ಬರಲಿಲ್ಲ. ಅಳ್ಕೋತ ಕೂತ್ ಹೋಯ್ತಿನೊಳಗೆ ಆ ಹೊತ್ತಿನೊಳಗೆ ಆ ಕರೀರಿ ಅಂದ್ರೆ ನಮ್ಮ ಮಿಸ್ಸಸ್ ಎದ್ದು ಬಂದರು. ಎದ್ದು ಬಂದು ಹೇಳ್ತಾಳೆ, ನನ್ನ ಮೈದನ ಮಾರುತಿ ಹದಿನೈದು ಇಪ್ಪತ್ತು ವರ್ಷ ಸೇವಾ ಮಾಡಿದ, ನನ್ನ ಗಂಡ ಇಪ್ಪತ್ತು ವರ್ಷ ಸೇವಾ ಮಾಡಿದ, ನಮ್ಮ ಅಜ್ಜ ಐವತ್ತು ವರ್ಷ ಸೇವಾ ಮಾಡಿದ. ನಮಗೆ ಹಾಲು ಮತದಾಗ ಹಾಡಿಕೆ ಹಾಡೋದ್ರಿಂದ ನನಗೇನಾಗೈತೆ ಅದಕ್ಕೆ ಇದ್ದ ಮಗನನ್ನು ಕಳೆದುಕೊಂಡಿನಿ, ನನಗೆ ಇದಿಲ್ಲ ಅಂತ ದುಃಖ ಮಾಡಿ ಹೇಳಾಕತ್ತ ಹೋಯ್ತಿನೊಳಗೆ ಅದೇನು ಮದ್ಗೊಂಡ ಮಹಾರಾಜರು ಇಚ್ಛಾನೋ, ಬೀರದೇವ್ರ ಇಚ್ಛಾನೋ, ಮಾಳಿಗರನ್ನ ಇಚ್ಛಾನೋ ಗೊತ್ತಿಲ್ಲ. ಅವಧೂತ ಸಿದ್ಧ ಮಹಾರಾಜರಿಂದ ಒಂದು ಮಾತು ಬಂದು ಬಿಡ್ತು. ಗದಿಗೆ ಮೇಲೆ ಕೂತಿದ್ರು. ಅವಧೂತ ಸಿದ್ಧ ಮಹಾರಾಜರು ಹೇಳ್ರಿ, ಏ ನಿನ್ನ ಗಂಡ ನಿನ್ನ ಮೈದ್ನ ನಿಮ್ಮ ಮಾವ ಸಾಕಷ್ಟು ಹಾಲು ಮತದಾಗ ದುಡ್ದಾರ, ಅಮೋಘ ಸಿದ್ಧ ಮಾಳಿಗರಾಗ ದುಡ್ದ ವಜ್ಜೆ ಮಾಡ್ಯಾರ, ವರ್ಷ ತುಂಬೋದ್ರೊಳಗ ನಿನ್ನ ಹೊಟ್ಟಿಲೆ ಗಂಡ ಮಗ ಹುಟ್ಟಿ ಬರ್ತಾನ, ಹೋಗುವ ಮದ್ಗೊಂಡ ಅಜ್ಜ ಅಂತೇಳಿ ಯಾವಾಗ ನನಗೆ ಆಶೀರ್ವಾದ ಮಾಡಿದ್ರು ಸರ್. ಮೂರು ತಿಂಗಳಾಗಿತ್ತು ಬಂದ್ರದ್ರಾಗ ನಾ ಹೊಟ್ಟಿಲೆ ನಿಂತಳು, ವರ್ಷ ತುಂಬೋದ್ರಾಗ ಗಂಡ ಮಗ ಹುಟ್ಟಿದ. ಇದು ಎದರಿಂದ ಅಂತ ಕೇಳಿದ್ರೆ ದೇವ್ರ ಭಂಡಾರದಾಗ ದುಡ್ದವ್ರಿಗೆ ಕಷ್ಟ ಕೊಟ್ಟು ನೋಡ್ತಾನೆ, ಇವ್ ಕರೆ ನಡದ ಅಂತ ಕೇಳಿದ್ರೆ ಎತ್ಕೋತಾನ ಅನ್ನಕ ಆ ಉದಾಹರಣೆ ಯಾರಾದ್ರೂ ಇದ್ರ ಅದು ಹಿಡ್ಕಲ್ಲದ ರಾಯಬಾಗ ತಾಲೂಕು ಹಿಡ್ಕಲ್ಲದ ಗಂಟಿ ಭೀಮರಾವ್ ಅಂತ ಹೇಳಿ ಇಡೀ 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 ಜನರಿಗೆ ಎಲ್ಲರಿಗೂ ಗೊತ್ತಾಗ್ಬಿಡ್ತು. ವರ್ಷ ತುಂಬೋದ್ರಾಗ ಗಂಡ ಮಗ ಹುಟ್ಟಿದ. ನಾನು ಮಠಕ್ಕೆ ಹೋಗಿ ಮದಗೊಂಡ ಅಂತ ಹೆಸರಿಟ್ಟನಿ. ಈ ಸರಿ ಮೂರನೇ ಕ್ಲಾಸ್ ಓದ್ತಾ ಇದ್ದಾನೆ ಸರ್. ಇದು ಎದರ ತಾಕತ್ ಅಂತ ಕೇಳಿದ್ರೆ ಇದು ಭಂಡಾರ ತಾಕತ್ ಸರ್, ಇದು ಮತ್ತೊಂದು ಏನೂ ಇಲ್ಲ. ನಾ ಇನ್ನೇನು ಜೀವನ ಮುಗಿದ ಗಂಟೆ ಮಾಸ್ತರ್ ನತ್ತಿದ್ರು ಎಲ್ಲರೂ. ಅಂಥ ಹೊತ್ತಿನೊಳಗೆ ಹನ್ನೆರಡು ವರ್ಷ ಗ್ಯಾಪ್ ನಡು, ಹನ್ನೆರಡು ವರ್ಷ ಗ್ಯಾಪ. ಆ ಹನ್ನೆರಡು ವರ್ಷದ ಗ್ಯಾಪನ್ನು ಮತ್ತೇನು ಮಾಡಿದ್ರೆ ಅಮೋಘ ಸಿದ್ಧ ಮಾಳಿಗರಾಯ ತುಂಬಿಕೊಂಡ ಆ ಅವಧೂತ ಸಿದ್ಧ ಮಹಾರಾಜರ ಆಶೀರ್ವಾದದಿಂದ ಏನಾಯ್ತು ಅಂತ ಕೇಳಿದ್ರೆ ಒಟ್ಟ ಎಲ್ಲ ದೇವರ ಆಶೀರ್ವಾದದಿಂದ ಮತ್ತೆ ಹುಟ್ಟಿ ಬಂದ ಅವನಿಂದ ನಾನು ತುಲಾಭಾರ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಏನು ಮಾಡಿದ್ವಿ ಅಂತ ಕೇಳಿದ್ರೆ ಆ ಗುಡ್ಡಕ್ಕೆ ಒಂದು ಆರು ವರ್ಷ ಮುಗಿದ ನಂತರ ಹೋಗಿ ಗುಡ್ಡಕ್ಕೆ ಹೋಗಿ ಅವಧೂತ ಸಿದ್ಧ ಮಹಾರಾಜರಿಗೆ ತುಲಾಭಾರ ಕಾರ್ಯಕ್ರಮಕ್ಕನ್ನು ಮಾಡಿದ್ವಿ. ಕೆಲವೊಂದು ಕೈ ಘಟನೆಗಳನ್ನು ಬರ್ತಿರ್ತಾವ. ಆದರೆ ನಾವು ಸ್ವಾಮಿ ವಿವೇಕಾನಂದರು ಹೇಳುವಾಗೆ awake rise do not stop till the reach goal ಅಂತ ಹೇಳ್ತೀವಿ. ಏಳಿ ಎದ್ದೇಳಿ ನಿಮ್ಮ ಗುರಿ ಮುಟ್ಟುವರೆಗೆ ನಿಲ್ಲಬೇಡಿ ಅನ್ನತಕ್ಕಂಥ ಮಾತನ್ನು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಮಗೇನೇ ಇರಲಿ, ಎಷ್ಟೇ ಕಷ್ಟಗಳನ್ನು ಬರಲಿ, ಗುರುವಿನ ದಯಾ ಒಂದು ನಮಗಿರಲಿ. ಸಿದ್ಧ ಮಾಳಿಗರಾಯ ಹುಲಿ ಹಾಲು ತರು ಮುಂದೆ ಹೇಳ್ತಾನಲ್ಲ, ಗುರುವೇ ನಿನ್ನ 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 ನಾಮೊಂದಿದ್ರೆ ನಾನು ಏನು ಬೇಕಾದ ಮಾಡ್ತಾನೆ ಅಂದಂಗ ಇಡೀ ನಾನು ಭಂಡಾರನ್ನ ನಂಬೇನಿ, ಮಾಳಿಗರಾಯ ಅಮೋಘ ಸಿದ್ಧನನ್ನು ನಂಬಿನಿ, ಭಗವಂತ ನೀನೇನು ಮಾಡ್ತಿ ಮಾಡತ್ತೇಳಿ ನಾ ಯಾವಾಗ ಹಾಡಿಕೆ ಪ್ರಾರಂಭ ಮಾಡಿದನೋ ಔಜಸಿದ್ಧ ಮಹಾರಾಜರ ದೇವ್ರ ವಾಕ್ಯ ನನಗೆ ಗೊತ್ತಿಲ್ಲ, ಮನವಿ ಮದಗೊಂಡ ಮಹಾರಾಜ ಹುಟ್ಟಿ ಬರ್ತಾನಂದ್ರು ಮದಗೊಂಡ ಮಹಾರಾಜ ಅಂತ ಹೆಸರು ತುಲಾಭಾರ ಮಾಡಿದ ಹೊತ್ತಿನೊಳಗೆ ನನ್ನ ಮಗನಿಗೆ ಮದಗೊಂಡ ಮಹಾರಾಜ ಹುಟ್ಟಿ ಬಂದಾನಂತ ತಿಳಿದ ಕಾ ಸ್ಟೇಜ್ ಇಳಿದು ತಳಗೆ ಬರೋದ್ರಾಗ ಎರಡು ಮೂರು ಸಾವಿರ ರೂಪಾಯಿ ರೊಕ್ಕ ಆಗಿದ್ದು, ಕಾಲು ಬಿದ್ದು ಬಿದ್ದು ನೂರು ನೂರು ಎರಡು ಎರಡು ನೂರು ರೂಪಾಯಿ ಕೊಟ್ಟು ಸರ್. ಇದೆಲ್ಲ ನನಗೆ ನೋಡಿ ಭಾಳ ಆನಂದ ಅನಿಸ್ತು. ನಾನು ಹಾಲು ಮತದಾಗ ದುಡಿದು ಸಾರ್ಥಕ ಆತಪ್ಪ ಅಂತಕ್ಕಂಥ ಮಾತನ್ನು ಇನ್ನು ಯಾರ ಈ ಭಾಗದೊಳಗೆ ತಟ್ಟ ಅಲ್ಲ, ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಯಾರ ಭಂಡಾರ ನಂಬಿ ನಡೀತಾರಲ್ಲ ಭಗವಂತ ಅವ್ರನ್ನ ಎತ್ಕೋತಾನ ಅನ್ಲಿಕ್ಕೆ ಉದಾಹರಣೆ ಯಾರಂತ ಕೇಳಿದ್ರೆ ಅದು ಹಿಡ್ಕಲ್ದ ಗಂಟಿ ಸರ್ ಅಂತೇಳಿ ಇಡೀ ಡೊಳ್ಳಿನ ಮಾಳಿ ಎಷ್ಟು ಅದಾವಲ್ಲ ಎಲ್ಲ ಊರಾಗೂ ಇದು ಇದೇನಾಗೈತೆ ಅಂತ ಈ ವಿಷಯ ಪ್ರಸ್ತುತ ಚಾಲ್ತಿಯಲ್ಲಿದೆ ಸರ್. ನನ್ನ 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 ಉದಾಹರಣೆಯನ್ನು ಎಲ್ಲರೂ ಹೇಳ್ತಾರೆ. ಲಮಾನಟ್ಟಿ ತುಕಾರಾಮರು ಹೇಳ್ಯಾರು, ಹಂಜಗಿ ಮಹಾರಾಜರು ಹೇಳ್ಯಾರು, ನಮ್ಮ ಅಮರೇಶ್ವರ ಅಪ್ಪಾರು ಹೇಳ್ಯಾರು, ಕೌಲುಗುಡ್ಡದ ಅಮರೇಶ್ವರ ಅಪ್ಪಾರು, ಈ ತಪ್ಸಿ ಸಿದ್ದನಗೌಡರು ಹೇಳ್ಯಾರು, ಅಟಾಳ ಕಲ್ಮೇಶ್ವರ ಹೇಳ್ಯಾರು, ಸಂಕನಾಳ ಗುರುನಿಂಗರು, ಒಟ್ಟ ಒಬ್ರಂತಲ್ಲ ಇಡೀ ಎಟ್ಟು ಡೊಳ್ಳಿನ ಹಾಡು ಅದನ್ನೇ ಅವ್ರು ಅದಾವ್ರಲ್ಲ. ಇದು ಇದು ವಿಷಯ ಎಲ್ಲರಿಗೂ ಆಶೀರ್ವಾದ ಮಾಡಿದ್ದು ಗೊತ್ತಾಯ್ತು ಎಲ್ಲರಿಗೂ. ಇನ್ನು ಮುಂದೆ ಗಂಡ ಮಗ ಹುಟ್ಟಿ ಆ ನಂತರ ನಾನು ಕಲಾವಿದರನ್ನ ಸೇರಿಸ್ಬೇಕಂತ ಹೇಳಿ ತೊಡೆ ಜನರನ್ನು ಸೇರಿಸಿದ್ದೆ, ಎಲ್ಲರನ್ನೂ ಸೇರಿಸ್ಲಿಕ್ಕಾಗಲಿಲ್ಲ. ಅಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಬಹುಶಃ ನಾನು ಬೆಳಿಬೇಕಾದ್ರೆ ಇದು ಭಂಡಾರದಿಂದ ಇಷ್ಟೆಲ್ಲ ನಾನು ಬೆಳೆದೀನಿ. ಮತ್ತು ತಂದೆ ತಾಯಿ ಆಶೀರ್ವಾದ, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ಯಾರವಿಲ್ಲವಯ್ಯ ಕೂಡಲ ಸಂಗಮ ದೇವ ಎಂಬ ಉಕ್ತಿಯಂತೆ ಬಹುಶಃ ನಮ್ಮ ಕುಂಬಾರ ನಿಂಗಾಪ ಹೇಳಿದ್ಲ, ಇಪ್ಪತ್ತು ಸಾವಿರ ರೂಪಾಯಿ ಟಿ ಟಿ ಬೇಕಾದ್ರೆ ಜಮಖಂಡಿಯಾಗಿನ ಆಸ್ತಿ ಮಾರಿ ಸಾಲಿ ಕಲಿಸ್ಯಾರ ಅವ್ವ ತಂದೆ ಅಂದಾಗ ನಮ್ಮ ತಂದೆ ತಾಯಿನೂ ಕೂಡ ಅಷ್ಟ ಏನೋ ಬೆಕ್ ಬೆಳಗಾವಿ ಯಾಕೆ ಬೆಕ್ಕಿನ ಕೆರೆ ಇರ್ತದ, ಕಬ್ಬು ಕಡಿತಕ್ಕಂಥ ಕುಡುಗೋಲು ತಂದು ಆ ಕುಡುಗೋಲು ಮಾರಿ ಐದೈದು ಹತ್ತು ಹತ್ತು ರೂಪಾಯಿ ಕೂಡಿಸಿ ನನಗೆ ಐದು ನೂರು ರೂಪಾಯಿ ಕೊಟ್ಟು ನಾನು ಟಿ ಸಿ ಎಚ್ ಕಲಿಸಿದಾಗ ನಾನು ಈ ಲೆವೆಲ್ ಬೆಳೀಲಿಕ್ಕೆ ಸಾಧ್ಯತೆ. ಅದ್ರಾಗ ತಂದೆ ತಾಯಿ ಆಶೀರ್ವಾದನೂ ಭಾಳ. ಈಗ ಇಷ್ಟಲಾಗಿ ಬೆಳಿಬೇಕಾದ್ರೆ ಊರಿನ ಆಶೀರ್ವಾದ, ಎಲ್ಲರೂ ಪ್ರೇಮತ್ತು, ಒಬ್ರಿಬ್ರು ಅಂತಲ್ಲ. ಇವತ್ತು ತಿಂಗಳದೊಳಗೆ ಇಪ್ಪತ್ತೈದು ಕಾರ್ಯಕ್ರಮ ನನಗೆ ಬುಕ್ಕಿಂಗ್ ಇರ್ತಾವಂದ್ರೆ ಡೊಳ್ಳಿನ ಒಂದು ನನ್ನ ಡೊಳ್ಳಿನ ಕಾರ್ಯಕ್ರಮ ಹತ್ತ, ಇನ್ನು ಹತ್ತ ನಿರು ನಿರ್ಣಾಯಕತ್ತ, ಇನ್ನೊಂದು ಐದಾರ ನನ್ನ ಸ್ಕೂಲ್ದ ಕಾರ್ಯಕ್ರಮ ಗೆಸ್ಟ್ ಅಂತ ಹೇಳಿ ಕರೆಸ್ತಾ ಇದ್ದಾರೆ. ಸುಮಾರಾಗಿ ಸುಮಾರಾಗಿ ಎರಡು ಸರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಥಣಿ ತಾಲೂಕು ಸರ್ಕಲ್ದೊಳಗೆ ರಸ ರಾಯಣ್ಣನ ಮೂರ್ತಿಗೆ ಉದ್ಘಾಟನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಹೊತ್ತಿನೊಳಗೆ ನಾಲ್ಕೈದು ಜನ ಇದು ಕಾರ್ಯಕ್ರಮ ನಡೆಸೋಳಗೆ ನಾ ಅದನ್ನ ನೀ ಅದನ್ನ ಹತ್ತಿದ್ರು ಏನು ಸಿದ್ದರಾಮಯ್ಯ ಸಾಹೇಬ್ರು ಬಂದ್ರಲ್ಲ, ಸಮುದ್ರ ಬಂದಾಗ ಒಮ್ಮೆ ಬಂದು ಬಂದು ಬಿಟ್ಲ ಎಲ್ಲರೂ ಗಂಟಿ ಸರ್ ನೀವು ಒಬ್ಬರ ನಡೆಸಿರತ್ತೆ, ಎಲ್ಲರೂ ತಳಗಿಳಿದು ಬಿಟ್ರು ಸರ್. ಅಂಥ ಹೊತ್ತಿನೊಳಗೆ ನಾನೇ ಅದು ಭಂಡಾರ ತಾಕತ್ತೈತಮ್ಮ, ನೀವೆಲ್ಲ ತಳಗಿಳಿದ್ರೆ ಇಳಿರಿ, ನಾನು ನಡೆಸ್ತೇನೆ ಅಂತೇಳಿ ನಿತ್ತ ಒಬ್ಬನ ಅದನ್ನು ನಿಭಾಯಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಲಾಕ ಯಾರ ಕಾರಣ ಕೇಳಿದ್ರೆ ಈ ನಮ್ಮ ತಮ್ಮ ಡೊಳ್ಳಿ ನಾಡ ಹಾಡಲಿಲ್ಲ ಅಂದ್ರೆ, ನಾ ಮಾತಾಡಲಿಲ್ಲ ಅಂದ್ರೆ ನನಗೆ ಧೈರ್ಯ ಬರ್ತಿರ್ಲಿಲ್ಲ. ಸ್ಟೇಜ್ ಲಕ್ಷ ಗಂಟ್ಲೆ ಜನರೊಳಗೆ ಮನವಿ ಮದ್ಗೊಂಡ ಮಹಾರಾಜರ ಪುಣ್ಯತಿಥಿ ಒಳಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಂದು ಎರಡು ವರ್ಷ ಮಾತಾಡಿದ್ರೆ ಫಸ್ಟಿಗೆ ಉದುಸಿದ ಮಹಾರಾಜರ ಕಾರ್ಯಕ್ರಮ ಮದ್ಗೊಂಡ ಮಹಾರಾಜ ಅವರವ್ರ ಭೇದ ಭಾವ ನಡೆದು ಹೋಯ್ತಿನೊಳಗೆ ನಾವು ಹಂಜಿಗಿ ಮಹಾರಾಜರು ಬಣಸಿದ್ದ ಮಹಾರಾಜರು ನಿಮಗೂ ಅಷ್ಟ, ಔದುಸಿದ ಮಹಾರಾಜರಿಗೂ ಅಷ್ಟ, ನೀನು ಕರಿ ನಿನ್ನ ಕಾರ್ಯಕ್ರಮ ಮಾಡ್ತಾನೆ, ಔದುಸಿದ ಮಹಾರಾಜರು ಕರ್ದಾರ ಅವ್ರದ್ದು ಕಾರ್ಯಕ್ರಮ ಮಾಡ್ತಾನೆ ಅಂತ ಇಡೀ ಇಡೀ ಅಮೋಘ ಸಿದ್ಧನ ಮಠ ಒಳಗೆ ಎಷ್ಟು ಜನ ಸೇರಿದ್ರೆ ಅಂಥದ್ರೊಳಗೆ ಗಂಟಿ ಸರ್ ಮಾತಾಡ್ಲಿ ಅಂತ ಹೇಳಿ ನನಗೆ ಹತ್ತರಿಂದ ಐ ಹತ್ತು ನಿಮಿಷ ನಾ ತೆಗೆದುಕೊಂಡವ ಅರ್ಧ ತಾಸು ಗಂಟ್ಲೆ ಮಾತಾಡ್ರು ಗಂಟಿ ಸರ್ ಮಾತಾಡ್ಲಿತ್ತಿದ್ರು ಸರ್. ಇದೆಲ್ಲ ಗುರುನಾಥನ ಆಶೀರ್ವಾದ. ಪಟ್ಟುಕಟ್ಟು ಕಾಲಕ್ಕೆ ಮನವಿ ಮದ್ಗೊಂಡ ಮಹಾರಾಜರನ್ನ ಆ ಕವಲಗುಡ್ಡದ ಅಮೋಘ ಸಿದ್ದೇಶ್ವರ ಮಹಾರಾಜರಿಗೆ ಪಟ್ಟು ಕಟ್ಟಾಕತ್ತಿದ್ರು. ಇಡೀ ವೇದಿಕೆ ಮೇಲೆ ಎಲ್ಲಾ ಸ್ವಾಮಿಗಳು ಬಂದಿದ್ರು ಸರ್. ಎಲ್ಲಾ ಸ್ವಾಮಿಗಳು ಬಂದು ಆರನ್ನ ಅಳದ ಮೂರನ್ನ ತಿಳಿದವರು ಇವರೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಸದ್ಭಕ್ತರು, ಮೋಕ್ಷ, ಧರ್ಮ ಇದನ್ನೆಲ್ಲ ಮಾತಾಡ್ತಿದ್ರು. ಇಡೀ ಸ್ವಾಮಿಗಳು ಎಲ್ಲರೂ ಹದಿನೈದು ಮಂದಿ ಮಾತಾಡಿದ ಹೊತ್ತಿನೊಳಗೆ ಮನವಿ ಮದಗೊಂಡ ಮಹಾರಾಜರ ನಡು ಅಧ್ಯಕ್ಷ ಸ್ಥಾನ ಪೀಠಿತ್ತು. ಅವಾಗ ವಿಷಯ ಎಲ್ಲರೂ ಅವ್ರವ್ರ ಸ್ವಾಮಿಗಳು ಬರೋರು ಆಧ್ಯಾತ್ಮನ ಹೇಳಾರ, ಎಲ್ಲರೂ ಭಕ್ತಿ ಮಾಡ್ರಿ, ಧರ್ಮ ಏನಿಡ್ರಿ, ದಾನ ಮಾಡ್ರಿ ಅಂತೇಳಿ. ಆ ಹೊತ್ತಿನೊಳಗೆ ಒಂದು ಹತ್ತು ನಿಮಿಷ ಹಿಡ್ಕಲ್ ಗಂಟೆ ಸರ್ ಬಂದಾರ ಕುಡ್ರಿ ಅಂತ ಹೇಳಿ ನನಗೂ ಕೂಡ ಅಲ್ಲೇ ಕೌಲುಗುಡ್ಡದೊಳಗೆ ಹನುಮಾಪುರದೊಳಗೆ ಪಟ್ಟು ಕಟ್ಟು ಕಾಲಕ್ಕೆ ಕೊಟ್ರೆ ಸುಮಾರು ಜನ ಎಟ್ಟು ಸೇರಿತಾರ, ಒಂದು ಹದಿನೈದು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಜನ ಸೇರಿತ್ತು. ಅಂಥ ಹೊತ್ತಿನೊಳಗೆ ಒಂದು ಹತ್ತು ನಿಮಿಷ ನನಗೆ ಅವಕಾಶ ಕೊಟ್ಟರು ಸರ್. ಹತ್ತು ನಿಮಿಷ ಅವಕಾಶ ಕೊಟ್ರೆ ಏನಿಲ್ಲ, ನಾನು ಅಮೋಘಸಿದ್ಧನ ಇತಿಹಾಸ ಮತ್ತೆ ನಾನು ನನ್ನ ಜನರಿಗೆ ಏನು ಬೇಕೋ ಅದನ್ನು ಕೊಡಬೇಕಾಗಿತ್ತು. ಸ್ವಾಮಿಗಳೆಲ್ಲ ಅವರ ಅವ್ರ ಬ್ಯಾ ವೇದಾಂತ ಮಾತಾಡ್ರೆ ನಮ್ಮ ಜನರಿಗೆ ಅಲ್ಲಿ ಬಂದವರೆಲ್ಲ ಭಂಡಾರದ ಭಕ್ತ ಒಡೆಯರಿದ್ರು ಸರ್. ಹಾಲ್ ಮತದವರಿದ್ರು ಜಾಸ್ತಿ. ಮಾಳಿಗರನ ಬೀರದೇವ್ರ ಇತಿಹಾಸ ಬೇಕಾಗಿತ್ತು. ನಾವು ಬೀರದೇವ್ರದ ಒಂದು ಇತಿಹಾಸ, ಇನ್ನು ಅಮೋಘ ಸಿದ್ಧಂದ ಒಂದೇ ಇತಿಹಾಸ ಹೇಳಿದ್ದೀನಿ ಸರ್. ನಾನು ಸಾವಿರ ಏನಪ್ಪಾ ಅದಕ್ಕೆ ಒಂದು ಯುಗದೊಳಗೆ ಹೇಳ್ತಾನವ ಭಗವಂತ, ಸಾವಿರದ ಒಂದು ಹೂ ತರಬೇಕಂದಾಗ ಸಾವಿರ ಹೂಗಳ ಅಟ್ಟ ಉಳಿದು ಒಂದು ಹೂ ತಪ್ಪಿ ಪಾದ ಮೇಲೆ ಬಿದ್ದದಕ್ಕಾಗಿ ತನ್ನ ಪಾದನ ಕಡ್ದಿಟ್ಟಿರ್ತಕ್ಕಂಥ ಯಾರಂತ ಕೇಳಿದ್ರೆ ಯೋಗಿನಾದ ಅಮೋಘ ಸಿದ್ಧ. ಈ ಇತಿಹಾಸ ಹೇಳಿದ ಹೊತ್ತಿನೊಳಗೆ ಇಡೀ ಎಷ್ಟು ಜನ ಇತ್ತು ಅಷ್ಟು ಜನ ಎಲ್ಲರೂ ಏನು ಮಾಡಿದಾರೆ ಅಂತ ಕೇಳಿ ಗಂಟಿ ಸರ್ ಐದೇ ನಿಮಿಷ ಕೊಟ್ಟಾರಿ ನನಗೆ ಟೈಮ್ ಅಂದದ. ಮನವಿ ಮಧುಗುಣ ಮಹಾರಾಜರ ಸನ್ಮತಿ ತೆಗೆದುಕೊಂಡು ವೇದಿಕೆ ಮೇಲೆ ಎಲ್ಲರೂ ತಮ್ಮ ನಾವೇನು ಹೇಳಿದಿಲ್ಲ ಇಡ್ಲಿಕ್ಕತಕ್ಕ ವಿಷಯ, ಆ ವಿಷಯ ಈ ಮಂದಿಗೆ ಬೇಡಾಗೈತಿ, ನಿನ್ನ ವಿಷಯ ಬೇಕಾಗೈತಿ, ನೀನ ಹೇಳ್ಬೇಕಂತ ಹೇಳಿ ಎಲ್ಲರೂ ಒತ್ತಾಯ ಮಾಡಿದ ಹೊತ್ತಿನೊಳಗೆ ಮತ್ತೆ ನಾನು ಹೇಳಿದೆ ಸರ್, ಸಾವಿರದ ಒಂದು ಹೂ ತರಬೇಕಾಗಿತ್ತು, ಒಂದು ಹೂ ಕಡಿಮೆ ಬಿದ್ದ ಹೊತ್ತಿನೊಳಗೆ ಗುರುವೇ ಇನ್ನೊಂದು ಹೂ ಎಲ್ಲೈತೆ ಅಂದಾಗ ಆ ಹೂ ಏನು ಬ್ಯಾಡ್ರಿ, ನಿನಗೆ ಇಚ್ಛ ಆಗೈತೆ ಅಂದ್ರೆ ನನ್ನ ರುಂಡಾನ ಏನು ಮಾಡಿದ ಅಂತ ಕೇಳಿದ್ರೆ ಕಡದ ಸಾವಿರದ ಒಂದು ಮಾಡಿ ಕೊಟ್ಟಿರ್ತಕ್ಕಂಥ ಯೋಗಿನದ ಮೋಕ್ಷದಂದಾಗ ಇಡೀ ಪಟ್ಟುಕಟ್ಟು ಕಾಲಕ್ಕೆ ಅಂದರು ನಮ್ಮ ಅಮರೇಶ್ವರ ಅಪ್ಪಾರ ಅಂದರು, ನೋಡಪ್ಪ ಅಮರೇಶ್ವರ ಅಪ್ಪಾರ ಜೋಡಿ ಸುಮಾರು ಕಡಿಮೆ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಕಾರ್ಯಕ್ರಮ ಮಾಡೀನಿ ಮೊದಲು. ಏನೋ ಅವ್ರು ಪಟ್ಟು ಕೊಟ್ಟಕ್ಕಿಂತ ಪೂರ್ವದಲ್ಲಿ ಪಟ್ಟು ಕಟ್ಟಿದ ನಂತರ ಸುಮಾರು ಕಾರ್ಯಕ್ರಮಗಳನ್ನು ಕೂಡ ನಾವು ಅವ್ರ ಜೊತೆ ಮಾಡಿದ್ದೀವಿ. ಇಂಥವೆಲ್ಲ ಘಟನೆಗಳು ಒಂದಲ್ಲ ಎರಡಲ್ಲ. ಮದ್ವೆ ಮದ್ಗೊಂಡ ಮಹಾರಾಜರ ಮಠದೊಳಗೆ ಅವ್ರನ್ನ ನೋಡಿ ಮತ್ತೆ ಬನಸಿದ್ದ ಮಹಾರಾಜರು ಕರೆಸಿರು ಒಂದು ವರ್ಷ. ನಾನು ಮಾತಾಡ್ತೀನಿ ಸರ್ ಅಲ್ಲೇ, ನಾನು ನೀವು ನೀವು ಏನಾರು ಇರಲಿ, ನಮಗೆ ದೇವ್ರ ಒಬ್ಬ ಅದಾನ, ನಾಮ್ ಹಲವತಿ ದೇವ್ರ ಒಬ್ಬ ಅದಾನ, ಎಲ್ಲರೂ ಭಕ್ತರ ಇಚ್ಛಾ ಇರಲಿ ಅಂತ ತಿಳಿದು ಎಲ್ಲಿ ಕರೀತಾರೋ ಇನ್ಕ ತಕ್ಕ ನಾ ಇನ್ನು ಯಾರಿಗೂ ಇಲ್ಲ ಅಂದಿಲ್ಲ, ಭೇದ ಭಾವ ಮಾಡಿಲ್ಲ. ಅದಕ್ಕಾಗಿ ಗಂಟಿ ಸರ್ ಅಂತ ಹೇಳಿ ಎಲ್ಲರೂ ಗುರುತಿಸ್ಯಾರ. ನನ್ನ ಅಭಿಮಾನ, ನನ್ನ ಮೇಲೆ ಎಲ್ಲರೂ ಅಭಿಮಾನ ಅದಾರ, ಸಣ್ಣವ್ರು ಹಿಡಿದು ದೊಡ್ಡವ್ರು ಹಿಡಿದು ಎಲ್ಲೇ ವಾದಲ್ಲಿ ಏನು ನಾನೇನು ಭಾಳ ಮಾತಾಡೋದಿಲ್ಲ, ಅಲ್ಲಿದ್ದು ಅಲ್ಲೇ ಕಟ್ ಬೆಳೆಸ್ತಕ್ಕಂಥಾರ. ಮತ್ತಿನ್ನು ಹರದೇಶಿ ಕಲಾವಿದರೊಳಗೆ ಸುಲ್ತಾನ್ಪುರ ಬಸಮ್ಮನ ಹಿಡಿದು ಇಡೀ ನಮ್ಮ ಕಲ ಮುಧೋಳ ತಾಲೂಕು ಬರ್ಗಿ ಲಕ್ಷ್ಮೀ ತಕಾನು ಸುಣದೋಳಿ ಮುತ್ತು ಮಾಸ್ತರ್, ಮೆಳವಂಕಿ ಮುತ್ತು ಮಾಸ್ತರ್ ಹದಿನೆಂಟು ಪುರಾಣ ಓದವ್ರು, ಅವರು ಕೂಡ ನನಗೆ ಸಪೋರ್ಟ್ ಮಾಡಿ ನಮ್ಮ ಮ್ಯಾಳಿಗೆ ಮಾಡಿದರು. ಹದಿನೆಂಟರಾಗ ಹಡಕಿ ಇದ್ದಾಗ ಸುಣದ ಮೆಳವಂಕಿ ಮುತ್ತು ಮಾಸ್ತರ್ ಅಂತ ಬರ್ತಿದ್ದ, ಅವ್ರು ಕೊರೋನಾದೊಳಗೆ ಹೋಗಿದ್ದಾರೆ, ಹೋಗ್ಲಿ ಪಾಪ, ಅವರ ಅವ್ರದ್ದು ದೈವ ಅಷ್ಟೇ ಇತ್ತು. ಅಂಥವ್ರೆಲ್ಲಾನು ಕೂಡ ನಮಗೆ ಸಪೋರ್ಟ್ ಮಾಡಿದಾಗ, ಅಂದ್ರೆ ಪುರಾಣದೊಳಗೆ ತೊಡೆ ಮಂದಿ ಸಪೋರ್ಟ. ಇನ್ನು ಹಾಲು ಮತದೊಳಗೆ ನಾ ಯಾವಾಗ ಫೋನ್ ಮಾಡ್ತೀನೋ ಅವಾಗ ಕನ್ಕಲ್ ಶಿವ ಆತು, ಸೊನ್ನದ ಶರಣು ಆತು, ಇನ್ನೂ ತನಕ ನನ್ನ ಜೋಡಿ ಟಚ್ ಅದಾರ, ಭಾಳ ಚಂದ ಅದಾರ ಸರ್. ಶಿವು ಇದನ್ನ ಹೇಳ್ಬೇಕಂದ್ರೆ ಹೇಳ್ತಾರೆ, ಶರಣು ಇದನ್ನ ಹೇಳ್ಬೇಕಂದ್ರೆ ಹೇಳ್ತಾರೆ. ಅವ್ರು ನಾನು ಕೇಳಿದ್ರೆ ನನಗೆ ಎಷ್ಟು ಗೊತ್ತೈತಿ ಅಷ್ಟನ್ನು ನಾನು ಹೇಳ್ತಕ್ಕಂಥ ಚಾತುರ್ಯ ಬಲ್ಲಮ್ಮ. ಇನ್ನು ವಿಜಾಪುರದೊಳಗೆ ಭಾಳ ಜನ ಎಲ್ಲ ಕಲಾವಿದರು ಉಟ್ಗಿ ರಾಯಣ್ಣನ ಹಿಡಿದು ದುಂಡು ಮೊನ್ನೆ ಮದುವೆಗೆ ಕರೆಸಿದ್ದ, ದುಂಡು ಮದುವೆಗೆ ಡಗ್ಗ ಬಾರಿಸ್ತಕ್ಕಂಥ ರಾಯಪ್ಪನ ಹಳೆಯ ಇಡೀ ಸುಮಾರು ಎಷ್ಟು ಜನ ಅಂದ್ರೆ ನನ್ನ ಅಂದಾಜಲ್ಲಿ ಕರ್ನಾಟಕ ಮಹಾರಾಷ್ಟ್ರದಾಗ ಎಲ್ಲ ಕಲಾವಿದರು ಬಂದಿದ್ರು. ಆ ಹೊತ್ತಿನಾಗ ಎಲ್ಲರೂ ಒಂದು ಐದೈದು ನಿಮಿಷ ಮಾತಾಡ್ರಂದ್ರೆ ಇಲ್ಲ ಸರ್ ಘಂಟಿ ಸರ್ ನೀವೇ ಹೆಚ್ಚಿಗೆ ಮಾತಾಡ್ಬೇಕಂತೇಳಿ ಇಡೀ ಸ್ಟೇಜನ್ನು ಮೂರು ತಾಸು ನಮ್ಮ ಕಡೆ ಕೊಟ್ಟಿದ್ರು ಸರ್. ಕಲ್ಮೇಶ್ ಅವರ ನಾವು ಕಾರ್ಯಕ್ರಮ ನಡೆಸಿದ್ವಿ. ಇನ್ನು ಸಂಕನಾಳ ಗುರುಣಿಂಗ್ ಸರ್ ಒಮ್ಮೆ ಕರೆಸಿದ್ರು, ಎಲ್ಲ ಕಲಾವಿದರನ್ನು ಕೂಡಿಸಿದ ಹೊತ್ತಿನೊಳಗೆ ಸರ್ ನೀವೇ ಮಾತಾಡ್ರಿ ಅಂತ ಹೇಳಿದ್ರು. ಇಲ್ಲ ಅದು ಸಿರ್ಸೈಲನವರು ಕರೆಸಿದ್ರು. ಇಲ್ಲಿ ಒಟ್ಟಾರೆಯಾಗಿ ಮತ್ತು ಇನ್ನೊಂದು ಅಂದ್ರೆ ಇಡೀ ಕನಕದಾಸ ಜಯಂತಿ, ಸಂಗೊಳ್ಳಿ ರಾಯಣ್ಣ ಜಯಂತಿ, ಹಾಲು ಮತದ್ದು ಕರ್ನಾಟಕದಾಗ ಮಹಾರಾಷ್ಟ್ರದಾಗ ಸಮೀಪದಾಗ ಕನ್ನಡ ಬರೋ ಜಾಗದಾಗ ಎಲ್ಲೇ ಯಾವುದೋ ಹಾಲು ಮತ ಸಭೆ ಮಾಡಿದ್ರು ಕೂಡ ನಾನು ಅದರೊಳಗೆ ಒಬ್ಬ ಪ್ರತಿನಿಧಿಯಾಗಿ ಭಾಗವಹಿಸ್ತೀನಿ. ನಾನು ಹಣಕ್ಕೆ ಬೆನ್ನು ಹತ್ತಿಲ್ಲ, ಹಣಕ್ಕೆ ಬೆನ್ನು ಹತ್ತಿಲ್ಲ. ಸಮಾಜ ಸುಧಾರಣೆ ಆಗಬೇಕು, ನಮ್ಮ ಸಮಾಜದವ್ರು ಇನ್ನೂ ಶಿಕ್ಷಣದ ಕಡಿಮೆ ಅದಾರು, ಶಿಕ್ಷಣಕ್ಕೆ ಒತ್ತು ಕೊಡ್ರಿ ಅಂಥೇಳಿ ವೇದಿಕೆ ಮೇಲೆ ನಾನು ಮಾತಾಡ್ತಕ್ಕಂಥ ಒಬ್ಬ ಡೊಳ್ಳಿನ ಹಾಡಿನ ಕಲಾವಿದಾಗಿದ್ದೇನೆ ಸರ್. ಮಕ್ಕಳೇ ನನಗೆ ಬದುಕು ಅಂದಂಗೆ ನಾನು ನೌಕರಿ, ನಾನು ಯಾವುದೇ ಕಾರ್ಯಕ್ರಮ ಬಂದರೂ ಮುಂಜಾನೆ ಅವಧಿಯಲ್ಲಿ ನಾನು ಕಾರ್ಯಕ್ರಮ ಹಿಡಿದಿಲ್ಲ. ಯಾಕಂದ್ರೆ ಮುಂಜಾನೆ ಸಾಲಿಗೆ ಹೋಗಿ ಮಧ್ಯಾಹ್ನ ಅವಧಿಯಲ್ಲಿ ನಮ್ಮ ಸಾಹೇಬ್ರಿಗೆ ಹೇಳ್ಕೊಂಡು ಮಾಡ್ಕೊಂಡು ಇಲ್ಲಿ ತನಕ ನಾ ಬೆಳಿಬೇಕಾದ್ರೆ ಊರ ಕಲಾವಿದರು ಒಬ್ಬರಂತಲ್ಲ, ಹನಿ ಹನಿ ಕೂಡಿದರೆ ಹಳ್ಳ, ತನಿ ತನಿ ಕೂಡಿದರೆ ರಾಶಿ ಎಂಬಂತೆ ನನ್ನನ್ನು ಬೆಳೆಸಿದಾರೆ. ಗಾನ ಕೋಗಿಲೆ ಕವಿ ತಿಲಕ ಶಾಪಾನುಗ್ರಸ್ತ ಮನವಿ ಮದಗೊಂಡ ಮಹಾರಾಜರ ಕೃಪಾ ಆಶೀರ್ವಾದವು ಕೂಡ ನನ್ನ ಡೋಳಿನ ಗಾಯನ ಸಂಘಕ್ಕಾಗಿದೆ, ಹಾಲಸಿದ್ದೇಶ್ವರ ಡೋಳಿನ ಗಾಯನ ಸಂಘಕ್ಕೆ. ಹಾಡ್ತಾ ಹಾಡ್ತಾ ನಾವೆಲ್ಲ ಭಾಳ ಅಲ್ಲ ಅಂತ ದೊಡ್ಡ ಮೇಳ ಜೋಡಿ ಹೆಂಗೆ ಹಾಡೋದು ಅಂತ ತಿದ್ದೀವಿ ನಾವು. ಆದ್ರೂ ಕೂಡ ಅದೇನೋ ಗುರುನಾಥನ ಆಶೀರ್ವಾದದಿಂದ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಾ ಸುಕ್ಷೇತ್ರ ಅಳಗೋಡಿ ಗ್ರಾಮದೊಳಗೆ ಅವಧೂ ಸಿದ್ಧರ ದೇವರ ಜಾತ್ರೆಯಲ್ಲಿ, ಅವಧೂ ಸಿದ್ಧ ದೇವರ ಜಾತ್ರೆಯಲ್ಲಿ ನಮ್ಮನಿಗೂ ಮತ್ತು ಮಳೆಗಾಲ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಮನವಿ ಮದಗೊಂಡ ಮಹಾರಾಜರಿಗೆ ಹಾಡಿಕೆ ಕೊಟ್ಟು ಹೊತ್ತಿನೊಳಗೆ, ಆ ಹಾಡಿಕೆ ನಡೆದ ಹೊತ್ತಿನೊಳಗೆ ಮನವಿ ಮದಗೊಂಡ ಮಹಾರಾಜರು ಸುಮಾರಾಗಿ ಫಸ್ಟ್ ಹಾಡಿಕೆ ಪ್ರಾರಂಭ ಮಾಡಿ ಒಂದು ಒಂದು ತಾಸರಿಂದ ದೀಡ್ ತಾಸು ಅಂದ್ರೆ ಒಂದು ತಾಸು ಮೂವತ್ತು ನಿಮಿಷ ಮನವಿ ಮದಗೊಂಡ ಮಹಾರಾಜರು ಕಾರ್ಯಕ್ರಮವನ್ನು ನೆರವೇರಿಸಿ ನೀವಿನ ಹಾಡ್ರಿ ಅಂತ ಹೇಳಿ ಮನವಿ ಮದಗೊಂಡ ಮಹಾರಾಜರು ರೆಸ್ಟಿಗೆ ಹೊಂಟಿದ್ರು, ವಿರಾಮಕ್ಕೆ ಹೊಂಟಿದ್ರು. ವಿರಾಮಕ್ಕೆ ಹೋಗುವ ಹೊತ್ತಿನೊಳಗೆ ನಮ್ಮ ದೇವರ ದಿಮ್ಮ ಹೊಡೆದ ಹಾಲಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದವ್ರ ದಿಮ್ಮು ಕರೆದು ದೇವರ ಕರೆದು ನಮ್ಮ ಬ್ರದರ್ ಹಾಡ ಹಾಡ್ಲಿಕ್ಕತ್ತ ಒಂದು ನುಡಿ ಹಾಡ ಕೇಳಿ ಮನವಿ ಮದಗೊಂಡ ಮಹಾರಾಜರು ವಿರಾಮಕ್ಕೆ ಹೋಗೋದು ಬಿಟ್ಟ ಹೊಳ್ಳಿ ಹಾಡ ಕೇಳಲಿಕ್ಕೆ ಬಂದರು. ಒಂದು ಹಾಡು ಮುಗೀತು, ಎರಡನೇ ಹಾಡು ಮುಗೀತು, ಮೂರನೇ ಹಾಡಿಗೆ ಅಂದ್ರೆ ಮನವಿ ಮದಗೊಂಡ ಮಹಾರಾಜರು ಬಂದು, ಏ ತಮ್ಮ ನೀನು ಯಾವ ಊರವ ಅಂತ ಕೇಳಿದ್ರೆ ನಾವು ಹಿಡ್ಕಲ್ದವ್ರಿ ಅಜ್ಜಾರ, ಮತ್ತು ಈಗ ಹೊಸದಾಗಿ ಎಲ್ಲ ಟೀಮ್ ಒಂದು ಏಳೆಂಟು ವರ್ಷ ಆಗೈತಿ ಹಾಡಾಕತ್ತೆ ತಂದು ಹೊತ್ತಿನೊಳಗೆ ನೀನು ಹಾಡಕ್ಕೆ ಕೇಳಿ ನನಗೆ ಆನಂದ ಆಗೈತಿಪ್ಪ, ನಾನು ನಿನ್ನ ವಿರಾಮಕ್ಕೆ ಹೋಗ್ತಾನೋ, ಹೊತ್ತೇರು ತಕ ನೀನ ಹಾಡಬೇಕು, ನಿನಗೆ ಅಮೋಘ ಸಿದ್ಧ ಮಾಳಿಗರಾಯ ಒಲದಾರತ್ತ ತಿಳಿದ ನಮ್ಮ ತಮ್ಮಾಗನ ಕರಿಸಿ ಏನು ಮಾಡಿದ್ರು ಅಂತ ಕೇಳಿದ್ರೆ ಆಶೀರ್ವಾದ ಮಾಡಿದ್ರು ಬಂಧುಗಳೇ, ಆಶೀರ್ವಾದ ಮಾಡಿದರು. ಅದಕ್ಕಾಗಿ ಅದಕ್ಕಾಗಿ ಮನವಿ ಮದಗೊಂಡ ಮಹಾರಾಜರ ಆಶೀರ್ವಾದವೂ ಕೂಡ ನಮಗೇನಾಗೈತೆ ಅಂತ ಕೇಳಿದ್ರೆ ಪೂರ್ಣ ಪ್ರಮಾಣದಲ್ಲಿ ಮನುವಾದ ಮಾಡಿ ಹೊತ್ತಿರೋ ತನಕ ನೀವು ಒಬ್ಬನ ಹಾಡಬೇಕಪ್ಪ, ಅಂಥ ಸಾಮರ್ಥ್ಯ ನಿನಗೆ ಅಮೋಘ ಮಾಳಿಗರೆ ಕೊಟ್ಟಾರ ಅಂತ ತಿಳಿದು ಆಶೀರ್ವಾದ ಮಾಡಿದರು. ಅವರ ಆಶೀರ್ವಾದದಿಂದ ಹೊತ್ತೇರು ತಕ್ಕನೂ ಕೂಡ ಧ್ವನಿ ಎಲ್ಲಿಯೂ ಕಟ್ಟಾಗಲಾರದೆ ನನ್ನ ಸಂಭಾಷಣೆಯಲ್ಲಿ ಎಲ್ಲೂ ದೋಷಮುಕ್ತ ಆಗದ ರೀತಿಯಲ್ಲಿ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿವಿ. ಅದರ ನಂತರ ಮನವಿ ಮಧುಗೊಂಡ ಮಹಾರಾಜರು ಮತ್ತೆ ಈ ಹುಡುಗ ಚಲೋ ಹಾಡ್ತಾನಂತ ತಿಳಿದ ಗೋಕಾಕ ತಾಲೂಕ ಆ ದುಬ್ದಾಳ ಗ್ರಾಮದ ಚಿದಾನಂದ ಅಪ್ಪಾಜಿಯವರ ಮಠದೊಳಗೂ ಕೂಡ ಆ ಹಿಡ್ಕಲ್ ಹುಡುಗ ಕುಡ್ರಪ್ಪ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹಾಡಿ ನಮ್ಮ ಸೋದರ ಬೆಳಿಲಿಕ್ಕೆ ಕಾರಣೀಭೂತರಲ್ಲಿ ಪ್ರಮುಖರಲ್ಲಿ ಇವರು ಕೂಡ ಒಬ್ಬರು ಅಂತ ಹೇಳಿ ಭಾಳ ಅಭಿಮಾನದಿಂದ ಹೇಳ್ತಾ ಇದ್ದೇನೆ. ಉಮದಿ ಮಾರ್ಷಿದ್ದೂ ಕೂಡ ಒಬ್ಬರು. ಆ ನಂತರ ನಮಗೆ ಇನ್ನೂ ಹಿರ್ತಾನ ಲೆವೆಲದೊಳಗೆ ನಮಗೆ ನಮ್ಮ ಸಾಹಿತ್ಯ ಹೊಸ ಸಾಹಿತ್ಯವನ್ನು ಬರೆದು ಹಾಡ್ತಕ್ಕಂಥ ನಿಡೋನಿ ಕುಲಕರ್ಣಿ ಅವರು ಜೋಡಿನೂ ಕೂಡ ನಾವು ಕಾರ್ಯಕ್ರಮ ಕೊಟ್ಟು ಹೊತ್ತಿನೊಳಗೆ ನಿಡೋನಿ ಕುಲಕರ್ಣಿ ಅವರು ಹೇಳ್ತಿದ್ರು, ಗಂಟಿ ಸರ್ ನಿಮ್ಮ ತಮ್ಮ ನೀವು ಭಾಳ ಚಂದ ಹಾಡ್ತೀರಿಪ್ಪ ಹಾಡ, ಇದನ್ನು ಹಾಡ್ಕೋತ ಹೋಗ್ರಿ ಅಂತ ತಿಳಿದು ಅವರು ಕೂಡ ನಮ್ಮ ಡೊಳ್ಳಿನ ಹಾಡಿಗೆ ಪ್ರೋತ್ಸಾಹನ ಕೊಟ್ಟರು. ಈ ಎಲ್ಲ ಪ್ರೋತ್ಸಾಹ ನೋಡಿ ಸಮಾಜದಾಗಿರ್ತಕ್ಕಂಥ ಎಲ್ಲ ಜನನೂ ಏನು ಮಾಡ್ತಿದ್ರು ಅಂತ ಕೇಳಿದ್ರೆ, ಗಂಟಿ ಸರ್ ಕಾರ್ಯಕ್ರಮಕ್ಕೆ ಕರೆಸ್ರಿ ಅಂತಕ್ಕಂಥ ವಿಷಯವನ್ನು ಕೂಡ ಎಲ್ಲರೂ ನಮ್ಮನ್ನು ಬೆಳೆಸಿದ್ದಾರೆ. ಅದಲ್ಲದೆ ನಾನು ಇನ್ನೊಂದು ವಿಷಯ ಹೇಳ್ಬೇಕಾದ್ರೆ, ಇದು ಈ ಡೊಳ್ಳಿನ ಹಾಡಿನೊಂದಿಗೆ ಸಾಮಾಜಿಕದಲ್ಲಿ ನಾನು ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಏನೋ ಅದು ಭಗವಂತನ ಇಚ್ಛೆ ಆದುದರಿಂದ ಜಾತ್ರೆ ಒಳಗೆ ನಾನು ಏನು ಪ್ರಾರಂಭ ಮಾಡಿದೆ ಅಂದ್ರೆ, ಹಾಲ್ಸಿದ್ದೇಶ್ವರ ಜಾತ್ರೆ ಒಳಗೆ ನಾನು ಪ್ರಮುಖವಾಗಿ ಪ್ರಾರಂಭ ಮಾಡಿದ ಡೊಳ್ಳಿನ ಹಾಡ ನಮ್ಮ ಜನಾಂಗಕ್ಕೆ ಮಾತ್ರ ಸೀಮಿತ ಆತು. ಇನ್ನು ಸಮಾಜದೊಳಗೆ ಹುಟ್ಟೈತೆ ಅಂದ್ರೆ ಹುಟ್ಟು ಆಕಸ್ಮಿಕ, ಸಾವು ಏನಂತಂದ್ರೆ ಕೇಳಿದ್ರೆ ಅದು ಎಲ್ಲರಿಗೂ ಖಚಿತ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಹಂಗೆ ಸಮಾಜದೊಳಗೆ ಏನಾದರೂ ಒಂದು ನಾನು ಕೆಲಸ ಮಾಡಬೇಕು ಅಂತ ತಿಳಿದು ಹಾಲ್ಸಿದ್ದೇಶ್ವರ ಜಾತ್ರೆ ಒಳಗೆ ಡೊಳ್ಳಿನ ಹಾಡು ಪ್ರಾರಂಭ ಆಗೋಕ್ಕಿಂತ ಪೂರ್ವದೊಳಗೆ ನಮ್ಮ ಶಾಲೆಯಲ್ಲಿ ರ್ಯಾಂಕ್ ಬಂದಿರತಕ್ಕಂಥ, ನಮ್ಮ ಊರಲ್ಲಿ ರ್ಯಾಂಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ಗೌರವಿಸ್ಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಮೊದಲಿಗೆ ಹತ್ತನೇ ವರ್ಗದಲ್ಲಿ ಯಾರು ಫಸ್ಟ್ ರ್ಯಾಂಕ್ ಬಂದಾರ ಅವ್ರನ್ನ ಗುರುತಿಸೋದು, ಪಿ ಯು ಸಿಯಲ್ಲಿ, ಡಿಗ್ರಿಯಲ್ಲಿ ಇವ್ರನ್ನ ಗುರುತಿಸಿ ಒಂದು ವರ್ಷ ಮಾಡಿದ್ದೀವಿ. ಮರು ವರ್ಷ ಏನು ಮಾಡಿದ್ರು, ನಮ್ಮ ಊರಾಗ ಎಷ್ಟು ಜನ ಸರ್ಕಾರಿ ನೌಕರಿ ಹಿಡಿತಾರೋ ಅವ್ರನ್ನ ಪ್ಲಸ್ ಈ ರ್ಯಾಂಕ್ ಬಂದವ್ರನ್ನ ಗುರುತಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಸುತ್ತಮುತ್ತಲ ಜನ ಎಲ್ಲ ನೋಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಸರ್ ಗಂಟಿ ಸರ ಡೊಳ್ಳಿನ ಹಾಡಿಕ್ಕಿಂತ ಮೊದಲು ಒಂದು ಕಾರ್ಯಕ್ರಮ ಮಾಡ್ತಾರೋ, ಆ ಕಾರ್ಯಕ್ರಮ ನೋಡೋಣ ಅಂತ ತಿಳಿದ ಹತ್ತು ಗಂಟೆಗೆ ಬರ್ತಕ್ಕಂಥ ಕಲಾವಿದರ ಏಳು ಗಂಟೆಗೆ ಹಿಡ್ಕಲ್ ಗ್ರಾಮಕ್ಕೆ ಬರ್ಲಿಕ್ಕೆ ಹತ್ತಿರ ಸರ್. ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಲ್ಲ, ಬೆಳೆಸ್ಬೇಕಲ್ಲ ಅಂಥೇಳಿ ಗಂಟಿ ಸರ ರ್ಯಾಂಕ್ ಬಂದವ್ರನ್ನ ಗುರುತಿಸ್ತಾರೆ, ನೌಕರಿ ಇದ್ದವ್ರನ್ನ ಗುರುತಿಸ್ತಾರೆ. ಈ ಪ್ರಭಾವ ಯಾರ ಮೇಲೆ ಬೀಳಬೇಕು? ಯುವ ಪೀಳಿಗೆ ಮೇಲೆ ಬೀಳಬೇಕು. ಒಂದು ಒಳ್ಳೆಯ ಸಂಸ್ಕಾರ ಕಾರ್ಯಕ್ರಮ ಮಾಡ್ತಾರೆ ಅಂತ ತಿಳಿದ ಎಲ್ಲ ಜನನು ಏಳು ಗಂಟೆಗೆ ಬರ್ಲಿಕ್ಕೆ ಪ್ರಾರಂಭ ಮಾಡಿದರು. ಇದು ಮೂರು ವರ್ಷ ಮುಗಿದ್ರಾಗ ನಾವು ಮತ್ತೇನು ಮಾಡಿದ್ವಿ, ಇದು ಬರೇ ವಿದ್ಯಾರ್ಥಿಗಳಿಗಾತು, ರೈತರನ್ನು ಗುರುತಿಸೋಣ ತಿಳಿದ ಹಾಯೆಸ್ಟ್ ಕಬ್ಬ, ಅರಿಶಿನ ಯಾರು ನಮ್ಮಲ್ಲಿ ಪ್ರಮುಖ ಬೆಳೆ ಗೋವಿನ ಜೋಳ ಯಾರು ಬೆಳೀತಾರೆ ಅವ್ರನ್ನೂ ಕೂಡ ಗುರುತಿಸ್ಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಅದಾದ ನಂತರ ಇಡೀ ಟ್ರ್ಯಾಕ್ಟರ್ ಗ್ಯಾಂಗ್ಗಳು ಭಾಳ ನಮ್ಮಲ್ಲಿ ಕಬ್ಬಿನ ಏರಿಯಾ, ನಮ್ಮದು ಸಕ್ಕರೆ ನಾಡ. ನಾಲ್ಕು ತಿಂಗಳ ಕಬ್ಬಿನ ಗ್ಯಾಂಗ್ ನಡೆದ್ರೆ ಒಂದು ದಿನಾನು ಬಿಡಲ್ದ ಯಾರು ಕಬ್ಬು ಸೇವೆ ಮಾಡಿದಾರಲ್ಲ, ಕಬ್ಬನ್ನು ಕಡ್ದಿದಾರಲ್ಲ, ಅವ್ರನ್ನ ಗುರುತಿನ ತಿಳಿದ ಅವ್ರನ್ನ ಪ್ರಾರಂಭ ಮಾಡಿದೆ. ಅವ್ರನ್ನ ಮಾಡೋ ಒಂದೇ ಒಂದು ಉದ್ದೇಶ, ಇಡೀ ನಾಲ್ಕು ತಿಂಗಳು ನಡೆದ್ರೆ ಒಂದು ನೂರ ಇಪ್ಪತ್ತು ದಿನ ಆಯ್ತು. ಒಂದು ನೂರ ಇಪ್ಪತ್ತು ದಿನ ಬಿಡದ ಮಾಡ್ಬೇಕಾದ್ರೆ ಅವ ದುಶ್ಚಟಗಳಿಂದ ದೂರ ಇದ್ದಾಗ ಮಾತ್ರ ಒಂದೂರ ಇಪ್ಪತ್ತು ಹೋಗಕ್ಕೆ ಸಾಧ್ಯತೆ ಐತಿ. ದುಶ್ಚಟಗಳಿಂದ ದೂರ ಇರಬೇಕು. ಒಂದು ಮನಿತಾನ ಸಾಮಾಜಿಕವಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕಾದ್ರೆ ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಾ ಇದ್ದಿಲ್ಲ, ಹಂಗೆ ಲಕ್ಷ್ಮೀನೂ ಕೂಡ ನಮಗೆ ಅಷ್ಟ ಮುಖ್ಯ ಅದಾಳು. ಅದಕ್ಕೆ do or die ಅಂತ ಮಹಾತ್ಮ ಗಾಂಧೀಜಿ ಹೇಳ್ಯಾರ, ಮಾಡು ಇಲ್ಲವೇ ಮಡಿ ಅಂತೇಳಿ. ಅದಕ್ಕಾಗಿ ಯಾರು ಒಂದು ನೂರ ಇಪ್ಪತ್ತು ದಿನಾನೋ ಒಂದು ನೂರು ದಿನ ಎಷ್ಟು ದಿನ ನಡೀತೈತೆ ಫ್ಯಾಕ್ಟ್ರಿ, ಅಷ್ಟು ದಿನ ಕಂಟಿನ್ಯೂ ಯಾರು ಬಂದು ಸೇವೆ ಸಲ್ಲಿಸಾರಲ್ಲ ಅವ್ರನ್ನೂ ಕೂಡ ನಾನೇನು ಮಾಡಿದೆ ಅಂತ ಕೇಳಿದ್ರೆ ಗುರುತಿಸ್ಲಿಕ್ಕೆ ಪ್ರಾರಂಭ ಮಾಡಿದೆ. ಅವ್ರಿಗೆ ಹೇಳಿದೆವು, ತಮ್ಮ ನೀನು ಕಾಯಕ ಮಾಡಿದೆ ಅಂದ್ರೆ ಮುಂದೊಂದು ದಿನ ನಾಯಕ ಆಗ್ತೀಯ ಅಂತ ಹೇಳಿ ನಾವೇನು ಪ್ರೋತ್ಸಾಹ ಮಾಡಿದಿಲ್ಲ. ಇವತ್ತು ಯಾರ್ಯಾರು ನಮ್ಮಲ್ಲಿ ಕಾಂಪಿಟೇಷನ್ ಬರ್ತೈತೆ ನಮ್ಮ ಊರೊಳಗೆ, ನಮ್ಮ ಏರಿಯಾದೊಳಗೆ, ಏ ನಾನು ಮಾಡಿದ್ರೆ ಕಂಟಿನ್ಯೂ ನನ್ನ ಗುರುತಿಸ್ತಾರಂತೇಳಿ. ಇನ್ನು ಹುಡುಗರು ಹಾಲಪ್ಸಿದ್ದನ ಜಾತ್ರೆಯಾಗ ನಾವು ರ್ಯಾಂಕ್ ಬಂದ್ರೆ ನಮ್ಮನ್ನು ಗುರುತಿಸ್ತಾರೋ, ಏ ನೌಕರಿ ಹಿಡಿದ್ರೂ ಗುರುತಿಸ್ತಾರ ತಿಳಿದು ಎಲ್ಲ ಹುಡುಗರು ಧಾರವಾಡ, ವಿಜಾಪುರ, ಚಾಣಕ್ಯ, ಆ ನಂತರ ಧಾರವಾಡದಲ್ಲಿ ವಿಶೇಷವಾಗಿರ್ತಕ್ಕಂಥ ಇನ್ಸ್ಟಿಟ್ಯೂಟ್ಗಳದಾವೆ, ಅವುಗಳಲ್ಲಿ ಎಲ್ಲಾನು ಹೋಗಿ ಕೋಚಿಂಗ್ ತೆಗೆದುಕೊಂಡು ಬಂದು ಈಗ ನಮ್ಮಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿ ಕಾಂಪಿಟೇಷನ್, ರೈತರ ರೈತರಲ್ಲಿ ಕಾಂಪಿಟೇಷನ್. ಒಬ್ಬ ಅರಿಶಿನ ಬೆಳೆದಾರ ನಲ್ವತ್ತು ಕ್ವಿಂಟಲ್, ಅವನು ಸನ್ಮಾನ ಮಾಡಿನಂದ್ರೆ ಅವನಕ್ಕಿಂತ ಹೆಚ್ಚು ಬೆಳಿಬೇಕಂತ ಮತ್ತೊಬ್ಬ ರೈತ ಮತ್ತೊಬ್ಬ ರೈತ ಪ್ರಾರಂಭ ಮಾಡಿದ್ದಾರೆ ಸರ್. ಇನ್ನು ಗೋವಿನ ಜೋಳ ಕಬ್ಬು ಟನ್ನೇಜ್ ಒಂದುನೂರ ಹತ್ತು ಬೆಳೆದಾನಂದ್ರೆ ನಾವು ಒಂದುನೂರ ಹದಿನೈದು ಬೆಳಿಬೇಕು, ನಾನು ಹಾಲಪ್ಪನ ಜಾತ್ರೆಗೆ ಸನ್ಮಾನ ಮಾಡ್ಕೊಳ್ಬೇಕು ಅಂತೇಳಿ ಪ್ರಾರಂಭ ಮಾಡಿದರು. ಇದನ್ನೆಲ್ಲ ನೋಡಿ ನಮ್ಮಲ್ಲಿ ಬಿ ಕೆ ಪತ್ತಾರ್ ಅಂತೇಳಿ ಪ್ರಾಚಾರ್ಯರಿದ್ದರು. ಅವ್ರೇನು ಮಾಡಿದ್ರು ಅಂದ್ರೆ, ಸರ್ ನೀವು ಸನ್ಮಾನ ಮಾಡ್ತೀರಿ, ನಂದ ರ್ಯಾಂಕ್ ಬಂದು ಹುಡುಗರು ಪ್ರೋತ್ಸಾಹನ ಇರಲಿ ಅಂತ ತಿಳಿದ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಹಿಂಗೆ ಹಣನೂ ಕೂಡ ನಾವೇನು ಮಾಡಿದ್ವಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಇನ್ನು ಕಲಾವಿದರನ್ನ ಗುರುತಿಸ್ತಕ್ಕಂಥ ಕೆಲಸನೂ ನಾವೇನು ಮಾಡಿದ್ದೀವಿ ಅಂದ್ರೆ ಮಾಡ್ಲಕತ್ತೀವಿ. ಈಗ ಇತ್ತಿತ್ತಲಾಗಿ ಬಂದು ನಮ್ಮ ಯೂಟ್ಯೂಬ್ದವ್ರು ಸಿದ್ಧಶ್ರೀ ಯೂಟ್ಯೂಬ್ದವ್ರು ಘಂಟಿ ಸರ್ ನೀವು ಯಾವಾಗ ಸಿಗ್ತೀರ ಅಂದಾಗ ದಯಮಾಡಿ ನನಗೆ ಯಾಕಂತ ಕೇಳಿದ್ರೆ ಕಾರ್ಯಕ್ರಮಗಳು ಭಾಳ ಇರೋದ್ರಿಂದ ನಮಗೆ ನಿಮ್ಗೆ ಸಂಪರ್ಕ ಆಗಿಲ್ಲ. ನೀವಿಷ್ಟು ನನ್ನ ಮೇಲೆ ಭಕ್ತಿ ಇಟ್ಟು ಬಂದಾರೆ ಅಂದ್ರೆ ನಿಮ್ಮ ಭಕ್ತಿಗೆ ನಾನು ಎಟ್ಟು ನಮಸ್ಕಾರಗಳನ್ನ ಸಲ್ಲಿಸಿ ಶರಣಾದ್ರೂ ಕೂಡ ಕಡಿಮೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಯಾಕಂತ ಕೇಳಿದ್ರೆ ಪಾಪ ಸೊಲ್ಲಾಪುರದಿಂದ ಮೂರು ನಾಲ್ಕು ಸರಿ ಫೋನ್ ಹಚ್ಚಿದಾಗ ನಾನು ಕಾರ್ಯಕ್ರಮದಾಗ ಇದ್ದೆ ಸರ್. ಒಂದು ಒಂದು ಎಂಕರಿಂಗ್ ಮಾಡ್ತಿದ್ದೆ, ಒಂದು ತವಂದಲ್ಲಿ ನಂದ ಉಪನ್ಯಾಸ ಮಾಡ್ತಾ ಇದ್ದೆ ಸರ್. ನಂತರ ಮಾತಾಡ್ತೇನೆ ನಂತರ ಮಾತಾಡ್ತೇನೆ ಅಂತ ಹೇಳಿದೆ. ನಿಮಗೂ ಕೂಡ ನಾನು ಲೇಟ್ ಮಾಡಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ಕ್ಷಮೆ ಇರಲಿ. ನನ್ನ ಒಂದು ಒಟ್ಟಾರೆಯಾಗಿ ಇಲ್ಲಿವರೆಗೆ ತಾವೆಲ್ಲ ಸಿದ್ಧಶ್ರೀ ಚಾನಲ್ದವ್ರು ಇಲ್ಲಿ ತನಕ ಬಂದು ನನ್ನ ವೈಯಕ್ತಿಕವಾಗಿ ನಾನು ಬೆಳೆದು ಬಂದ ದಾರಿಯನ್ನು ನಮ್ಮನ್ನು ಗುರುತಿಸಿ, ಯಾಕಂತ ಕೇಳಿದ್ರೆ ಅದು ಎತ್ತನ ಮಾಮರ ಎತ್ತನ ಕೋಗಿಲೆ ಎಂದು ಹೇಳುವ ಹಾಗೆ ಬಹುಶಃ ಒಬ್ಬ ಹುಲ್ಲಿದ್ದದನ್ನು ಬೆಟ್ಟದಟ್ಟು ಬೆಳೆಸ್ತಕ್ಕಂಥ ಸಿದ್ಧಶ್ರೀ ಯೂಟ್ಯೂಬ್ ಚಾನಲ್ಗೆ ಮನವಿ ಮಧುಗೊಂಡ ಮಹಾರಾಜರ ಆಶೀರ್ವಾದ ಸದಾ ಯಾವತ್ತೂ ಅದ. ಸಿದ್ಧ ಮಾಳಿಗರಾಯನು ನಿನಗೆ ಕೃಪಾ ಆಶೀರ್ವಾದ ಅದಾನ, ಬೀರದೇವರ ಕೃಪಾ ಆಶೀರ್ವಾದನು ನಿನಗದ. ನನಗೆ ಭಾಳ ಆನಂದ ಅನಿಸ್ತ. ಸಿದ್ಧಶ್ರೀ ಚಾನಲ್ ಇಟ್ಟ ತಂದೆ ಬರಮದೇವರ ತಾಯಿ ಸುರಮದೇವಿಯ ಕಂದ ಲಿಂಗ ಬೀರಾಣ ದೇವರು ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ತಾಕತ್ತು ಯಾರಲ್ಲತ್ತಂದ್ರೆ ಬೀರದೇವರಲ್ಲದ. ಕ್ವಾಣೇಶ್ವರ ದೈತನ ಹೊಡೆದ, ಶಿಕಾಸುರನ ಶಿರವನ್ನು ಹೊಡೆದ ಇಂಥ ಅದ್ಭುತ ವ್ಯಕ್ತಿಯ ಹುಟ್ಟಹಬ್ಬಕ್ಕೆ ಬಂದಾನೆ ಅಂತ ಹೇಳಿಲ್ಲ ಚಾನಲ್ದವರಿಗೆ. ನನಗನಿಸ್ತದ ಬಹುಶಃ ಸಿದ್ಧರ ಪರಂಪರೆ ಒಳಗೆ ಜಾತಿ ಭೇದ ಭಾವವನ್ನು ಬಿಟ್ಟು ಸಾಮಾಜಿಕದಲ್ಲಿ ಎಲ್ಲರೂ ಒಂದು ಅನ್ನುವಂಗೆ ನಮ್ಮಲ್ಲಿ ಕನ್ನಡದೊಳಗೆ ಹೇಳ್ತಾರೆ ಚಂಪಾ ಅವರು, ಏನು ಹೇಳ್ತಾರೆ ಅಂತ ಕೇಳಿ ಭಾಳ ಅದ್ಭುತಪೂರ್ಣಾಗಿ ಹೇಳ್ತಾರೆ. ಎಲ್ಲರೂ ಕರ್ಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಚಂಪಾ ಅವ್ರು ಮಾಡ್ತಾ ಇರ್ತಾರೆ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತ ಹೇಳ್ತಾರೆ. ಹಂಗೆ ಕಲಾವಿದರಿಗೆ ಎಲ್ಲರೂ ಬರ್ರಿ ಬರ್ರಿ, ನೀವೆಲ್ಲ ನಮ್ಮ ಸಂಗಡ ಇರ್ರಿ, ಯೂಟ್ಯೂಬ್ ಚಾನಲ್ದೊಂದಿಗೆ ನಾವು ನೀವೆಲ್ಲರೂ ಬೆಳೆಯೋನು ಅಂತೇಳಿ ಸೊಲ್ಲಾಪುರದಿಂದ ಇಲ್ಲಿ ತನಕ ಬಂದು ನನಗೆ ನಿನ್ನೆ ಅದ್ಭುತ ಅನಿಸ್ತು. ಎಲ್ಲಿ ಅಂತ ಕೇಳಿದ್ರೆ ಅದು ಚಿಕ್ಕೋಡಿ ತಾಲೂಕು ಒಂದು ಹಳ್ಳಿ ಒಳಗೆ ಬಂದ ಬೀರ ದೇವ್ರನ್ನ ತೊಟ್ಲಾಗ ಹಾಕಿ ಆ ಇಡುವ ಕಾರ್ಯಕ್ರಮದಾಗ ಸಿದ್ಧಶ್ರೀ ಚಾನಲ್ದವ್ರು ಬಂದು ಭೇಟಿ ಆಗ್ತಾರೆ ಅಂತ ಕೇಳಿದ್ರೆ ಇದು ಅಮೋಘ ಸಿದ್ಧನ ಶಾಖ ಅಂತ ಕೆಲವೊಬ್ರು ಹತ್ತಿರ್ತಾರೆ. ಅಮೋಘ ಸಿದ್ಧನ ಶಾಖನೂ ಅಲ್ಲ, ಬೀರದೇವ್ರ ಶಾಖನೂ ಅಲ್ಲ. ಬೀರದೇವ್ರ ಕಾರ್ಯಕ್ರಮಕ್ಕೆ ಬಂದಾರಂದ್ರೆ ನಾವು ಎಷ್ಟು ಭಕ್ತಿ ಭಾವ ಇರ್ಬೇಕು ಬೀರಾಣ ದೇವ್ರ ಮೇಲೆ, ಮಾಳಿಗರಾಯನ ಮೇಲೆ, ಅಮೋಘ ಸಿದ್ಧನ ಮೇಲೆ. ನಿಜವಾಗಿಯೂ ಈ ಚಾನಲ್ ಏನೈತೆ ಅಂತ ಕೇಳಿದ್ರೆ ದೇವರೊಬ್ಬನೇ ನಾಮ ಹಲವತ್ತಿಲ್ಲ, ಎಲ್ಲ ದೇವಾನ ದೇವತೆಗಳನ್ನು ಬೆಳೆಸೋದ್ರೊಂದಿಗೆ ಕಲಾವಿದರನ್ನ ಸಮಾಜಕ್ಕೆ ಗುರುತಿಸಿ ಅವರ ವೈಯಕ್ತಿಕ ಪರಿಚಯ ಮಾಡ್ತಕ್ಕಂಥ ಆ ಸಿದ್ಧಶ್ರೀ ಯೂಟ್ಯೂಬ್ ಚಾನಲಿಗೆ ಇಡೀ ಕರ್ನಾಟಕ ಮಹಾರಾಷ್ಟ್ರದ ಮೇಲೆ ಇರ್ತಕ್ಕಂಥ ಎಲ್ಲ ಕಲಾವಿದರ ಪರವಾಗಿ, ಕಲಾಭಿಮಾನಿಗಳ ಪರವಾಗಿ ಸಿದ್ಧಶ್ರೀ ಚಾನಲಕ್ಕೆ ಹೃದಯಪೂರ್ವಕವಾದ ಸಾವಿರ ಸಾವಿರ ಕೋಟಿ ತಮಗೆ ನಮಸ್ಕಾರಗಳು. ಧನ್ಯವಾದ ಸರ್.